Welcome back to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಆಷಾಢ ಶುಕ್ರವಾರದ ದಿನ ನಾನು ಉಪ್ಪಿನ ದೀಪ ಹಚ್ಚಿದ್ರ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೂ ಕೂಡ ಒಳ್ಳೇದಾಗಲಿ ಅನ್ನೋದೇ ನನ್ನ ಉದ್ದೇಶ. ಸೊ ಬೆಳಗ್ಗೆ ಐದು ಗಂಟೆ ಬೆಳಗಿನ ಜಾವನೇ ನಾನು ರಂಗೋಲಿ ಎಲ್ಲ ಬಿಟ್ಟು ಮನೆಯೆಲ್ಲ ಒರೆಸಿ ಎಲ್ಲರೂ ಮಲಗಿದ್ರು. ಸೊ ನಾನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ಸೊ ಆವಾಗಲೇ ನಾನೆಲ್ಲ ಇದೆಲ್ಲ ಮಣ್ಣಿನ ದೀಪಗಳನ್ನೆಲ್ಲ ತೊಳೆದು ನೀಟಾಗಿ ಬಟ್ಟೆನಲ್ಲಿ ಒರೆಸಿ ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ಇಟ್ಕೊಂಡಿದ್ದೆ. ಸೊ ಆಮೇಲೆ ನನಗೆ ವೀಡಿಯೋ ಮಾಡೋಣ, ಒಂದು ಶೇರ್ ಮಾಡ್ಕೊಳ್ಳೋಣ ನಿಮ್ಮೆಲ್ಲರ ಜೊತೆ ಅಂತ ಹೇಳಿ ಸೊ ಎಲ್ಲ ಅದೆಲ್ಲ ಹಚ್ಕೊಂಡು ತೊಳೆದು ಒರೆಸಿದ ಮೇಲೆ ನಾನು ವೀಡಿಯೋ ಕ್ಲಿಪ್ಪಿಂಗ್ನ ತಗೋತಾ ಇದ್ದೆ ಫ್ರೆಂಡ್ಸ್. ಸೊ ಇಲ್ಲಿ ನಮಗೆ ಬೇಕಾಗಿರೋದು ಹೊಸದಾಗಿ ತಂದಿರುವಂಥ ಒಂದು ಉಪ್ಪಿನ ಪಟ್ಟಣ. ಸೊ ಇಲ್ಲಿ ನಾವು ಮನೆಯಲ್ಲಿ ಬಳಸ್ತಿದ್ದಂಥ ಉಪ್ಪನ್ನ ಯಾವುದೇ ಕಾರಣಕ್ಕೂ ಈ ಪೂಜೆಗೆ ಬಳಸಬಾರ್ದು ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನಾವು ಪ್ರತಿ ಮನೇನ ತುಂಬ ಅಂದರೆ ತುಂಬ ಅಚ್ಚುಕಟ್ಟಾಗಿ ರೆಡಿ ಮಾಡ್ಕೊಬೇಕು. ಗೋಮೂತ್ರ ಎಲ್ಲ ಹಾಕಿ ಇಡೀ ಮನೇನ ಒರೆಸ್ಕೊಬೇಕು, ದೇವ್ರ ಸಾಮಾನೆಲ್ಲ ತೊಳೆದ್ಕೋಬೇಕು. ಹಾಗೆ ದೇವ್ರ ಮ ದೇವ್ರ ಕೋಣೆ ಎಲ್ಲ ತುಂಬ ನೀಟಾಗಿ ಪರಿಶುದ್ಧ ಮಾಡ್ಕೋಬೇಕು ಈ ಈ ದೀಪನ ಹಚ್ಚಬೇಕು ಅಂದರೆ. ಅದರಲ್ಲೂ ಕೂಡ ಪ್ರತಿ ಶುಕ್ರವಾರ ಇದನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ಆಷಾಢ ಮತ್ತು ಶ್ರಾವಣ ಬರುವಂಥ ಶುಕ್ರವಾರಗಳಲ್ಲಿ ಹಚ್ಕೋಬೇಕು. ಸೊ ನಾನಿಲ್ಲಿ ಒಂದು ದೊಡ್ಡದಾದ ಮಣ್ಣಿನ ದೀಪಕ್ಕೆ ಉಪ್ಪನ್ನು ಸುರ್ಕೊಂಡು ಇನ್ನೊಂದು ದೀಪಕ್ಕೆ ಅಕ್ಷತೆನ ಹಾಕೋತಾ ಇದ್ದೀನಿ. ಅಕ್ಷತೆನ ಹಾಕ್ಕೊಂಡು ಅದ್ರ ಮೇಲೆ ಮತ್ತೊಂದು ಮಣ್ಣಿನ ದೀಪನ ನೋಡಿ ಈ ರೀತಿಯಾಗಿ ಇಟ್ಕೋತಾ ಇದ್ದೀನಿ. ಸೊ ಇದಕ್ಕೆಲ್ಲ ನಾನು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಸೊ ಆ ಉಪ್ಪಿನ ಮೇ ಆ ಉಪ್ಪಿನ ದೀಪದ ಮೇಲೆ ನಾವು ಹಾಗೆ ಇಟ್ಟರೆ ಎಣ್ಣೆ ಎಲ್ಲ ಸೋರ್ ಸೋರುತ್ತೆ. ಸೊ ಉಪ್ಪೆಲ್ಲ ಗಲೀಜಾಗಬಾರ್ದು. ಇಲ್ಲಿ ಉಪ್ಪು ಅದು ಹೇಗಿದೆ ಹಾಗೇ ಇರಬೇಕು ಪರಿಶುದ್ಧವಾಗಿ. ಹಾಗಾಗಿ ನಾನು ಇನ್ನೊಂದು ಚಿಕ್ಕದಾದ ಪ್ಲೇಟ್ಗೆ ಆ ದೀಪಗಳನ್ನ ಅದ್ರ ಮೇಲೆ ಇಟ್ಬಿಟ್ಟು ಇಡ್ತೀನಿ. ಸೊ ಆಗ ಉಪ್ಪು ಹಾಗೇ ಇರುತ್ತೆ, ಎಣ್ಣೆ ಕೂಡ ಕೆಳಗಡೆ ಸೋರೋದಿಲ್ಲ ಫ್ರೆಂಡ್ಸ್. ಸೊ ಇವಾಗ ದೀಪದ ಕೆಳಗಡೆ ಇಡೋಕೆ ಅಂತ ನಾನು ಇನ್ನೊಂದು ಪ್ಲೇಟ್ನ ತಗೊಂಡು ಅದಕ್ಕೆ ಅರಿಶಿನ ಹಚ್ಚಿ ಹಾಗೆಯೇ ಸ್ವಲ್ಪ ಅಕ್ಷತೆನ ಮಾಡ್ಕೋತೀನಿ. ಸೊ ಇರೋ ಅಂಥವ್ರು ಬೆಳ್ಳಿ ಬಟ್ಲು ಕೂಡ ಯೂಸ್ ಮಾಡ್ಕೋಬೋದು, ಬೆಳ್ಳಿ ಪ್ಲೇಟೆಲ್ಲ. ಆದರೆ ಉಪ್ಪಿನ ದೀಪಕ್ಕೆ ಮಣ್ಣಿನ ದೀಪನೇ ಬಳಸ್ಕೋಬೇಕು ಫ್ರೆಂಡ್ಸ್ ಇಲ್ಲಿ. ಸೊ ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬೆಳಗಿನ ಜಾವ ಐದು ಐದುವರೆಗೆ ಪೂಜೆನ ಸ್ಟಾರ್ಟ್ ಮಾಡಿರೋದ್ರಿಂದ ಲಕ್ಷ್ಮಿಗೆ ಕೆಂಪು ಹೂವು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಆದರೆ ನನಗೆ ಕೆಂಪು ಹೂವು ಖಾಲಿ ಆಗಿಬಿಟ್ಟಿತ್ತು. ನೋಡಿ ಇಲ್ಲಿ ಜೋಡಿ ಬತ್ತಿನ ಸೇರಿಸ್ಕೊತಾ ಇದ್ದೀನಿ. ನೆನಪಿರಲಿ, ಜೋಡಿ ಬತ್ತಿನೇ ಹಾಕಬೇಕು ನಾವು ಪೂಜೆಗೆ. ಸೊ ಕೆಂಪು ಹೂವು ಖಾಲಿ ಆಗೋಗ್ಬಿಟ್ಟಿತ್ತು. ಸೊ ಬೆಳಗಿನ ಜಾವ ಆಗಿದ್ದರಿಂದ ಹೋಗೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಇಲ್ಲಿ ಮನೆಯಲ್ಲೇ ಇದ್ದಂಥ ಹೂವಿನಲ್ಲಿ ಅಲಂಕಾರ ಮಾಡ್ಕೋತಾ ಇದ್ದೀನಿ ಲಕ್ಷ್ಮಿ ಅಮ್ಮಂಗೆ.
ಸೊ ಮುಂದಿನ ಬರುವಂಥ ವಾರಗಳಲ್ಲಿ ನಾನು ಕೆಂಪು ಹೂವನ್ನ ತಂದುಬಿಟ್ಟು ಅಲಂಕಾರ ಮಾಡಿ ದೀಪನ ಹಚ್ತೀನಿ. ಸೊ ಈ ದೀಪನ ಹಚ್ಚೋದ್ರಿಂದ ಎಷ್ಟೊಂದು ಪ್ರತಿಫಲ ಇದೆ ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಎಷ್ಟು ಚೇಂಜಸ್ ಕಾಣಿಸ್ತೀರಾ ಕಾಣಿಸುತ್ತೆ ಅನ್ನೋದು ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಣಕಾಸಿನ ತೊಂದರೆಗಳಾಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು, ಏನೇ ಮನಸ್ಸಲ್ಲಿ ಏನೇ ಒಂದು ತೊಂದರೆಗಳಿರ್ಬೋದು, ಮನಸ್ತಾಪಗಳಿರ್ಬೋದು, ಸಂಬಂಧಗಳು ಹಾಳಾಗಿರುವಂಥದ್ದಾಗಿರ್ಬೋದು, ಸೊ ನ ಒಂದು ಭೂಮಿಯ ವಿಚಾರ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ವಿಚಾರ ಆಗಿರ್ಬೋದು, ಈ ಮ ಗಂಡ ಹೆಂಡತಿ ಮನಸ್ತಾಪಗಳಾಗಿರ್ಬೋದು, ಮಕ್ಕಳು ದಾರಿ ತಪ್ಪುವಂಥದ್ದಿರ್ಬೋದು, ಯಾ ಯಾವುದೇ ರೀತಿ ಮನಸ್ತಾಪ ಇದ್ರೂ, ತೊಂದರೆ ಇದ್ದರೂ, ಸಮಸ್ಯೆ ಇದ್ದರೂ ಕೂಡ ಈ ದೀಪನ ಹಚ್ಚೋದ್ರಿಂದ ನಮಗೆ ನೈಂಟಿ ಪರ್ಸೆಂಟ್ ಸೊಲ್ಯೂಷನ್ ಸಿಗುತ್ತೆ ಫ್ರೆಂಡ್ಸ್. ಮನೆ ತುಂಬ ಪಾಸಿಟಿವ್ ಎನರ್ಜಿ ಸ್ಪ್ರೆಡ್ ಆಗುತ್ತೆ. ನೋಡಿ, ಲಕ್ಷ್ಮಿ ಅಮ್ಮ ಅವರ ಮುಂದೆ ನಾನು ಆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಂಥದ್ದು ಒಂದು ಉಪ್ಪಿನ ದೀಪದ ತಟ್ಟೆನ ತೆಗೆದು ತಗೊಂಡಿಟ್ಕೊಂಡಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಕೆಂಪು ಹೂವು ಇರಲಿಲ್ಲ, ಖಾಲಿಯಾಗಿತ್ತು. ಸೊ ಬೆಳಗಿನ ಜಾವ ಐದೂವರೆ ಆಗಿದ್ದರಿಂದ ಸೊ ನನಗೆ ಹೋಗಿ ತಗೊಂಡು ಬರೋಕ್ಕೂ ಕೂಡ ಆಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಇರೋ ಹೂವಿನಲ್ಲೇ ಅಲಂಕಾರನ ಮಾಡ್ಕೊಂಡಿದ್ದೆ. ಸೊ ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ಮನೆ ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಸ್ನಾನ ಎಲ್ಲ ಮುಗಿಸಿ ದೇವರ ಕೆಲಸಕ್ಕೆ ಬರಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ನಾವು ಮಾಡುವಾಗ ನೋಡಿ, ಸಿಂಪಲ್ಲಾಗಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಪೂಜೆನ ಎಷ್ಟು ಸಿಂಪಲ್ಲಾಗಿ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಒಂದು ಪರಿಶುದ್ಧವಾಗಿ ಮಾಡ್ತೀವಿ ಪೂಜೆನ ಅನ್ನೋದೇ ಮುಖ್ಯ ಇಲ್ಲಿ. ಸೊ ನಿಮಗೆ ಯಾವುದೇ ರೀತಿ ತೊಂದರೆ ಇದ್ದರೂ ಕೂಡ ಖಂಡಿತವಾಗ್ಲೂ ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಮೂರು ಶುಕ್ರವಾರ ಈ ದೀಪನ ಹಚ್ಚಿ ನೋಡಿ, ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ನಿಮಗೆ ಮನೆಯಲ್ಲಿ ತಾನಾಗಿ ತಾನೇ ಗೊತ್ತಾಗ್ಬಿಡುತ್ತೆ. ನಂತರ ಎಷ್ಟೋ ಹೆಣ್ಮಕ್ಳು ಈ ದೀಪನ ಹಚ್ಚಿ ಅದರಿಂದ ಪ್ರತಿಫಲನ ಪಡೆದಿರ್ತಾರೆ, ಪರಿಹಾರನ ಪಡೆದಿರ್ತಾರೆ. ನಾನು ಕೂಡ ಕೆಲವೊಂದು ವಿಚಾರಗಳಲ್ಲಿ ಪಡೆದಿದ್ದೀನಿ. ಸೊ ಇನ್ನೊಂದು ಮೇಯ್ನಾಗಿ ಫ್ರೆಂಡ್ಸ್, ಈ ದೀಪನ ಹಚ್ಚಿದ್ಮೇಲೆ ಮನೆಯಲ್ಲಿ ಆ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಾಂಸಾಹಾರ ಅಥವಾ ನಾನ್ ವೆಜ್ನ ಸೇವನೆ ಮಾಡೋ ಹಾಗಿಲ್ಲ. ಸೊ ಈ ರೀತಿಯಾಗಿ ಉರಿಯುವಂಥ ಆ ದೀಪಕ್ಕೆ ಆ ಎಣ್ಣೆಗೆ ಕರ್ಪೂರದ ಪುಡಿನ ಹಾಕಬೇಕು. ಸೊ ಅದು ವೈಬ್ರೇಷನ್ ನಮಗೆ ಕರ್ಪೂರ ಅದು ಮನೆ ತುಂಬ ಸ್ಪ್ರೆಡ್ ಆಗುತ್ತೆ. ಕರ್ಪೂರನ ಅದರೊಳಗಡೆ ಪುಡಿನ ಉದುರಿಸಿ ಮಿಕ್ಕಿದಂಥ ಕರ್ಪೂರ ದೀಪದ ತುದಿಗಿಟ್ಟೆ. ಮೊದಲನೇದಾಗಿ ನಾನಿಲ್ಲಿ ಗಣಪತಿ ಪೂಜೆನ ಮಾಡಿಕೊಂಡು ಹಾಗೆ ದೇವ್ರ ಪೂಜೆನ ಮಾಡ್ಕೋತಾ ಇದ್ದೀನಿ. ಸೊ ಗಣಪತಿ ಪೂಜೆ ಮಾಡಿ ಡೈರೆಕ್ಟಾಗಿ ಕೆಳಗಡೆ ಬರೋದು ಬೇಡ ಅಂತ ಹಾಗೆ ಎಲ್ಲ ದೇವ್ರಿಗೂ ಪೂಜೆ ಮಾಡಿಕೊಂಡು ಲಕ್ಷ್ಮೀ ಅಮ್ಮ ಅವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ ಉಪ್ಪಿನ ದೀಪದ್ದು. ಸೊ ನೋಡಿ, ಸೊ ಈ ರೀತಿ ಪೂಜೆ ಎಲ್ಲ ಮಾಡಿಕೊಂಡು ನಿಮ್ಗೆ ಏನಿದೆ ಮನಸ್ಸಲ್ಲಿ ಅದನ್ನು ಒಂದು ಮನಸ್ಸಲ್ಲಿ ಅರಸ್ಕೊಂಡು ಈ ರೀತಿ ನಿಮಗೆ ಕೆಲಸಗಳಾಗಬೇಕು, ಈ ರೀತಿ ನಿಮ್ಮ ಏನೇ ತೊಂದರೆಗಳಿದ್ರೂ ಪ್ರತಿಫಲ ಸಿಗಬೇಕು ಈ ಮೂರು ವಾರದಲ್ಲಿ ಅನ್ನೋ ಥರ ನೀವು ದೇವ್ರಿಗೆ ಹರಸ್ಕೊಂಡು ಈ ಮನಸ್ಸಿಂದ ಭಕ್ತಿಯಿಂದ ಪೂಜೆನ ಮಾಡಬೇಕು ಫ್ರೆಂಡ್ಸ್. ಹಾಗೆಯೇ ಕೊನೆಗೆ ನಾನು ಕರ್ಪೂರದ ಆರತಿ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಧೂಪದ ಬತ್ತಿ ಕೂಡ ಇಟ್ಟಿದ್ದೀನಿ.
ಸೊ ಮನಸ್ಸಿಂದ ಇದನ್ನು ಭಕ್ತಿಯಿಂದ ನಂಬಿಟ್ಟು ತಾಯಿನ ಈ ಪೂಜೆನ ಮಾಡಿಬಿಟ್ಟು ನೋಡಿ, ನಿಮ್ಮಲ್ಲೇ ಬದಲಾವಣೆ ಗೊತ್ತಾಗಿ ಖಂಡಿತವಾಗ್ಲೂ ಕಮೆಂಟ್ ಮಾಡ್ತೀರಾ. ಯಾರೆಲ್ಲ ಈ ಪೂಜೆನ ಆಲ್ರೆಡಿ ಮಾಡಿದ್ದೀರಾ, ಮಾಡ್ತಾಯಿದ್ದೀರಾ, ಅವ್ರು ನನಗೆ ಕಮೆಂಟ್ ಮಾಡಿ. ಮುಂಚೆ ಯಾರಿಗೂ ಗೊತ್ತಿಲ್ಲ ಇದನ್ನು ಹೊಸ್ದಾಗಿ ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ಫ್ರೆಂಡ್ಸ್. ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಸೊ ನಾನ್ ವೆಜ್ ಎಲ್ಲ ತಿನ್ನೋ ಹಾಗಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಈ ಈ ಉಪ್ಪನ್ನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬಳಸೋ ಹಾಗಿಲ್ಲ. ಗಿಡಗಳಿದ್ದರೆ ದಯವಿಟ್ಟು ಗಿಡಗಳಿಗೆ ಹೋಗಿ ಹಾಕಿ, ಇಲ್ಲಾಂದರೆ ಸಿಂಕಲ್ಲಿ ಬಿಟ್ಬಿಡಿ, ನೀಟಾಗಿ ಕ್ಲೀನ್ ಮಾಡಿ ಸಿಂಕ್ನ. So thank you so much for watching friends. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you all.